ಎಂಬತ್ತಕ್ಕೂ ಹೆಚ್ಚು ನಿವೃತ್ತ ನೌಕರರಿಗೆ ಸನ್ಮಾನ ಮಾಡಿ ಭವಾನಿ ಶಂಕರ್ ಭೈರೇಗೌಡ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಹಂಚಿಪುರ ಗ್ರಾಮದ ಸಮೀಪದಲ್ಲಿ ಭವಾನಿ ಶಂಕರ್ ಭೈರೇಗೌಡ ಆಯೋಜಿಸಿದ್ದ ಬಮೂಲ್ ನಿವೃತ್ತ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗೆ ಸನ್ಮಾನ ಸಮಾರಂಭವನ್ನು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಜ್ರಗಟ್ಟೆಪಾಳ್ಯ ಡೇರಿ ಅಧ್ಯಕ್ಷ ಮುನಿರಾಮು ಅವರು, ನೆಲಮಂಗಲ ರೈತರಿಗೆ ಆರ್ಥಿಕ ಬಲ ನೀಡಲು ಹಾಲು ಉತ್ಪಾದಕರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವಂತಹ ಬಮೂಲ್ನಂತಹ ದೊಡ್ಡ ಸಂಸ್ಥೆಗೆ ಭೈರೇಗೌಡರಂತಹ ಅಭ್ಯರ್ಥಿ ನಿರ್ದೇಶಕರಾಗಬೇಕು. ದೇಶದಲ್ಲಿ ಪ್ರಮುಖ ಹಾಲು ಉತ್ಪಾದಕ ಸಂಸ್ಥೆಗಳಲ್ಲಿ ಬಮೂಲ್ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹಂಚಿಪುರ ಡೇರಿ ಅಧ್ಯಕ್ಷ ಭವಾನಿ ಶಂಕರ್ ಭೈರೇಗೌಡ, ಕ್ಷೇತ್ರದಲ್ಲಿ ನೌಕರರು, ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನ ಭೇಟಿ ನೀಡಿದಾಗ ನಿವೃತ್ತ ನೌಕರರಿಗೆ ಸನ್ಮಾನ ಮಾಡಬೇಕು. ಬಮೂಲ್ ಅಧಿಕಾರದಲ್ಲಿರುವವರು ನಿರ್ಲಕ್ಷ್ಯ ಮಾಡಿ ಕನಿಷ್ಠ ಕೃತಜ್ಞತೆ ತಿಳಿಸಲಿಲ್ಲ ಎಂದಾಗ ಬಹಳ ಬೇಸರವಾಯಿತು. ತಕ್ಷಣ ನಮ್ಮ ತಂಡ ತೀರ್ಮಾನ ಮಾಡಿ ಎಲ್ಲಾ ನೌಕರರು ಹಾಗೂ ಸಿಬ್ಬಂದಿಯನ್ನ ಗೌರವಯುತವಾಗಿ ಕರೆದು ಸನ್ಮಾನಿಸಿ ಅಭಿನಂದನೆ ಸಲ್ಲಿಸುವ ಮೂಲಕ ಅವರ ಸೇವೆಗೆ ಧನ್ಯವಾದಗಳನ್ನ ತಿಳಿಸಿದ್ದೇವೆ. ದೇವರು ನನಗೆ ಜೀವನ ಮಾಡುವಷ್ಟು ಹಣ ನೀಡಿದ್ದಾನೆ. ಯಾವ ಸಂಸ್ಥೆಯಿಂದಲೂ ಹಣ ಮಾಡುವ ಉದ್ದೇಶ ನಮಗಿಲ್ಲ. ಒಂದು ಅವಕಾಶ ನೀಡಿದರೆ ಬಮೂಲ್ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿ ರೈತರ ಹಣ ರೈತರಿಗೆ ಮಾತ್ರ ತಲುಪುವಂತೆ ಮಾಡಲು ಶ್ರಮಿಸುತ್ತೇನೆ ಎಂದರು.
ಇವತ್ತಿನ ದಿವಸ ನಮ್ಮ ಬಮೂಲ್ ಸಂಸ್ಥೆ ಇವತ್ತಿನ ದಿವಸ ಹಳ್ಳಿಗಾಡಿನಲ್ಲಿ ಒಂದು ಸಂಬಳದ ಥರ ಪ್ರತಿ ಒಂದು ಹದಿನೈದು ದಿವಸಕ್ಕೊಂದ್ಸಾರಿ ಹಣವನ್ನು ಕೊಡ್ತಕ್ಕಂಥ ಈ ಸಂಸ್ಥೆ ನಾವು ಹಿಂದಿನಿಂದಲೂ ಇದನ್ನು ನಡ್ಸ್ಕೊಂಬಂದಿದ್ದೀವಿ. ಈ ಭಾಗದ ಜನ ಆಗಲಿ, ಇಡೀ ಕರ್ನಾಟಕ ಜನ ಇದನ್ನ ಬಹಳಷ್ಟು ಜನ ರೈತಾಪಿ ಜನರು ಹೊಂದ್ಕೊಂಡಿರ್ತಕ್ಕಂಥ ಇದರಲ್ಲಿ ಹಿಂದೆ ನಮ್ಮ ನಿರ್ದೇಶಕರು ಅಧ್ಯಕ್ಷರು ಆದಂಥ ತಿಮ್ಮರಾಜಣ್ಣವರು ಪ್ರತಿ ವರ್ಷ ಎಷ್ಟು ಜನ ನಿವೃತ್ತರಾಗ್ತಾರೆ ಅಷ್ಟು ಜನಕ್ಕೆ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡು ಮಾಡ್ತಾ ಇದ್ರು. ಇತ್ತೀಚೆಗೆ ಬಂದಂಥ ನಿರ್ದೇಶಕರು ಈ ಕಾರ್ಯವನ್ನು ಮಾಡಿಲ್ಲ, ನೀನು ಇದನ್ನು ನಾವು ಒಂದು ವರ್ಷದಿಂದ ಈ ಕ್ಯಾನ್ವಾಸ್ ತಿರುಗಿದಾಗ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ತಂಡ ಮತ್ತು ನಿವೃತ್ತರು ಮತ್ತು ಅಲ್ಲಿ ಇರೋರು ಕೂಡ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹೇಳಿದರು. ಆದರೆ ನನ್ನ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ, ಆರೋಗ್ಯ ಮತ್ತು ಐಶ್ವರ್ಯಗಳನ್ನೆಲ್ಲವನ್ನು ಧಾರೆ ಎರಿತಾ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಮಾಡಿರೋದು ಬಹಳ ಸಂತೋಷ ಆಗಿದೆ. ಪ್ರತಿಯೊಬ್ಬ ನಿವೃತ್ತ ನೌಕರರು ಈ ರೀತಿ ಒಂದು ಮಾಡೋದ್ರಿಂದ ಅವರ ಮನಸ್ಸಿಗೆ ಅವ್ರನ್ನ ಕುಂಡ್ರಿಸಿ ನಮಗೆ ಹಾರಾಕಿದ ಎಷ್ಟು ಆನಂದ ಇದೆ ಅಂದರೆ ಅದೇ ರೀತಿ. ಆದ್ರಿಂದ ನಾನು ಈ ಒಂದು ನೆಲಮಂಗಲ ತಾಲೂಕಿನ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಬೇಕು ಅಂತ ಇದ್ದೀನಿ. ಸ್ಪರ್ಧಿಸಿದ್ದೇ ಆದರೆ ಪ್ರತಿ ವರ್ಷ ಏನು ನಿರ್ದೇಶಕ ನಿವೃತ್ತಿ ಆಗ್ತಾರೆ ಅವ್ರನ್ನ ಅತ್ಯಂತ ಗೌರವದಿಂದ ಸನ್ಮಾನ ಮಾಡಿ ಅವರ ಅವರ ಕುಟುಂಬವನ್ನೆಲ್ಲ ಕರೆಸಿ ಗೌರವ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಇವತ್ತಿನ ಹೇಳ್ತಾ ಇದ್ದೀನಿ.
ಅಣ್ಣ, ಎಷ್ಟು ಜನ ನಿವೃತ್ತರಿಗೆ ಇವತ್ತು ಸನ್ಮಾನ ಸಮಾರಂಭ ಮಾಡಿ?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.